ಸಮಾಜ, ಈ ಸಮುದಾಯ ಪ್ರಾಚೀನ ಕಾಲದಿಂದಲೂ ಅಸ್ತಿತ್ವದಲ್ಲಿದೆ. ನಾವು ಮಹಾಭಾರತದ ಶ್ರೀಕೃಷ್ಣನ ಕಾಲದಲ್ಲಿಯೂ ಸಹ, ಶ್ರೀಕೃಷ್ಣನ ಅವತಾರದಲ್ಲಿಯೂ ಸಹ ಈ ಸಮಾಜದ ಬಗ್ಗೆ ನಮ್ಮ ಮಾಹಿತಿ ಇದೆ. ಶ್ರೀಕೃಷ್ಣನ ಕೈಯಲ್ಲಿರ್ತಕ್ಕಂಥ ಕೊರಳು ಏನಿದೆ, ಕೊಳಲು ಇದೆ, ಆ ಕೊಳಲಿಂದಲೇ ಫೇಮಸ್ ಇದ್ದಾರೆ ಶ್ರೀಕೃಷ್ಣ. ಆದರೆ ಕೊಳಲನ್ನು ನೀಡಿದವರೇ ಇದೇ ಸಮಾಜದ ಮುಖಂಡರು. ಈ ಸಮಾಜದಲ್ಲಿ ಮುಖ್ಯವಾಗಿ ಮೂರು ಪಂಗಡಗಳು ಇರ್ತವೆ: ರಾಠೋಡರು, ಪಮ್ಮಾಲರು ಮತ್ತು ಚೌಹಾಣರು ಅಂತ. ಈ ಮೂರು ಪಂಗಡಗಳ ಮೂಲಕ ಮುಂದೆ ಸಮಾಜದಲ್ಲಿ ಮುಂದೆ ಆರಾಧ್ಯ ದೈವರಾಗಿ, ಈ ಸಮಾಜದ ನಾಯಕರಾಗಿ ಬೆಳೆದವರು ಸಂತ ಶ್ರೀ ಸೇವಾಲಾಲ್ ಮಹಾರಾಜರು. ಪೂರ್ವಜರು ಪಾಲನೆ ನಮ್ಮ ದೇಶದ ಒಂದು ಮುಖ್ಯ ಕೃಷಿ ಚಟುವಟಿಕೆಗಳಲ್ಲಿ ಒಂದಾಗಿದೆ. ಪಶು ಸಾಕಣೆ ಮಾಡಲು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲನೆಯಲ್ಲಿ ಇರ್ತಾ ಇದ್ರು. ಒಂದೇ ಸ್ಥಳದಲ್ಲಿ ನಿಖರವಾಗಿ ಅವರು ವಾಸ ಮಾಡ್ತಾ ಇರಲಿಲ್ಲ. ಒಂದೊಂದು ಕಾಲಮಾನಕ್ಕೆ ಅನುಗುಣವಾಗಿ, ಒಂದೊಂದು ಋತುಮಾನಕ್ಕೆ ಅನುಗುಣವಾಗಿ, ಒಂದು ಊರಿನಿಂದ, ಒಂದೊಂದು ಗ್ರಾಮದಿಂದ ಅಥವಾ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ವಲಸೆ ಹೋಗುವ ಇವರು ಜೀವನ ನಡೆಸ್ತಾ ಇದ್ರು. ಇಲ್ಲಿ ಮುಖ್ಯವಾಗಿ ಪಶುಪಾಲನೆಯಲ್ಲಿ ಸುಮಾರು 3751 ಪಶುಗಳ ಸಾಕಣೆಯನ್ನು ಸಂತ ಸೇವಾಲಾಲ್ ಮಹಾರಾಜರು ಮಾಡಿದರು. ಅಂದರೆ ಇವರು ಗೋಪಾಲಕರು, ಇಲ್ಲಿ ಪಶುಪಾಲಕರಾಗಿದ್ದಾರೆ, ಇಲ್ಲಿ ರಕ್ಷಕರಾಗಿದ್ದಾರೆ. ಯಾಕಂದ್ರೆ ಪಶು ಸಂಪತ್ತನ್ನು ಉಳಿದರೆ ಮಾತ್ರ ನಮ್ಮ ಕೃಷಿ ಸಂಪತ್ತು ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಇವೆಲ್ಲ ನಾವು ಆಧುನಿಕ ಕೃಷಿ ತಂತ್ರಜ್ಞಾನದಲ್ಲಿ ನಾವೆಲ್ಲ ರಾಸಾಯನಿಕ ಗೊಬ್ಬರ ಬಳಕೆ ಮಾಡಿ ಇದ್ದಂತ ಭೂಮಿಯಲ್ಲಿ ಅದು ಹಾಳು ಮಾಡ್ತಾ ಇದೀವಿ. ಆದ್ರೆ ಪಶುಪಾಲನೆ ನಮ್ಮ ಪ್ರಾಚೀನ ಕಾಲದಿಂದಲೂ ನಮ್ಮ ಭಾರತೀಯರಿಗೆ ಅದು ಅತ್ಯಾಕರ್ಷಕವಾಗಿದೆ ಮತ್ತು ಒಂದು ಜೀವನದ ಒಂದು ಅಂಗವಾಗಿದೆ. ಅಂತ ಒಂದು ಪಾಲನೆ, ಪಶುಪಾಲನೆ. ಆ ಪಶುಪಾಲನೆ ಜೊತೆಗೆ ಈ ಸಮಾಜದ ಮುಖಂಡರು, ನಾಯಕರು ಸಂತ ಸೇವಾಲಾಲ್ ಮಹಾರಾಜರು ತಮ್ಮ ಪ್ರವಚನಗಳನ್ನು ಮೂಡ್ತಾ, ತಮ್ಮ ಕೀರ್ತನೆ ಮುಖಾಂತರ ಇಲ್ಲಿ 18ನೇ ಶತಮಾನದಲ್ಲಿ ಯಶಸ್ವಿಯಾಗಿದ್ದಾರೆ.